ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಜಿಬಿಎ ಕ್ರಿಯಾಶೀಲವಾದರೂ ಬಿಜೆಪಿ ಕ್ರಿಯಾಶೀಲವಾಗಲಿಲ್ಲ, ಬರೀ ಹೇಳಿಕೆಗೆ ಸೀಮಿತ. ಜಿಬಿಎ ಕ್ರಿಯಾಶೀಲವಾದರೂ ಬಿಜೆಪಿ ಕ್ರಿಯಾಶೀಲವಾಗಲಿಲ್ಲ, ಬರೀ ಹೇಳಿಕೆಗೆ ಸೀಮಿತ. ಅರೆ ಏನ್ರಿ ಇದು? ಕರ್ನಾಟಕ ರಾಜ್ಯದೊಳಗೆ ಪ್ರಬಲ ವಿರೋಧ ಪಕ್ಷ ಅಂತ ಹೇಳ್ತಾರೆ, ಪ್ರಬಲವೋ ಮತ್ತು ಪ್ರಲೋಭವೋ ಗೊತ್ತಿಲ್ಲ, ಇರಲಿ ಅದೇನು ಇದ್ಕೊಂಡು ಅಲ್ಲಿ. ನಾನು ರಾಜ್ಯದ ವಿರೋಧ ಪಕ್ಷಕ್ಕೆ ಹೋಗೋದಿಲ್ಲ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯೊಳಗೆ ಭಾರತೀಯ ಜನತಾ ಪಕ್ಷ ಕುಂಭಕರ್ಣ ನಿದ್ದೆಯಲ್ಲಿ ಇಲ್ಲದಿದ್ದರೂ ಕೂಡ ಒಂದು ರೀತಿಯ ಜೋಂಪಿನಲ್ಲಿದೆ. ಗಡದ್ದಾಗಿ ನಿದ್ದೆ ಹೊಡೆದೇ ಇದ್ದರೂ ಕೂಡ ಒಂದಷ್ಟು ರಿಲ್ಯಾಕ್ಸಲ್ಲಿದ್ದಾರೆ. ಯಾಕೆ? ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಅಧ್ಯಕ್ಷರ ನಿರ್ಣಯಗಳಲ್ಲಿನ ವ್ಯತ್ಯಾಸವೋ ಅಥವಾ ಬರೀ ಹೇಳಿಕೆಗೆ ಸೀಮಿತ ಮಾಡಿಕೊಂಡು ತಮ್ಮ ಅಧ್ಯಕ್ಷ ಸ್ಥಾನ ಉಳಿಸಿಕೊಳ್ಳುವುದಕ್ಕೋಸ್ಕರವಾಗಿ ಈ ಚಟುವಟಿಕೆಯೋ ಗೊತ್ತಿಲ್ಲ. ಗ್ರೇಟರ್ ಬೆಂಗಳೂರು ಅಥಾರಿಟಿಯ ಚುನಾವಣೆ ಘೋಷಣೆಯಾಗ್ತಾ ಇದೆ. ಕೆಲವು ಆಗತ್ತೆ ಬಿಡುತ್ತೆ, ಆಮೇಲೆ ನೋಡೋಣ. ರಾಜಕೀಯ ಪಕ್ಷಗಳವರಿಗೆ ಒಂದಷ್ಟು ಸಿಕ್ಕರೆ ಸಾಕು, ಒಂದಿಷ್ಟು ಮಾಡಬೇಕು ಎನ್ನುವ ಸಂದರ್ಭದೊಳಗೆ ಜಿಬಿಎ ಚುನಾವಣೆಯ ಘೋಷಣೆ ಆಗ್ತಾ ಇದೆ, ಆಗತ್ತೆ ಅಂದಾಯಿತು. ಜಿಬಿಎ ಚುನಾವಣೆಗೆ ಮೀಸಲಾತಿ ಪ್ರಕಟವಾಗಿ ಆಕ್ಷೇಪಣೆ ಕರೆದದ್ದಾಯಿತು. ಯಶವಂತಪುರ ಕ್ಷೇತ್ರದಲ್ಲಿ ಮಾತ್ರ ಭಾರತೀಯ ಜನತಾ ಪಕ್ಷ ಯಾವ ಚಟುವಟಿಕೆಯೂ ಇಲ್ಲದೆ ಕುಳಿತಿದೆ, ಕ್ರಿಯಾಶೀಲವಾಗಿಯೇ ಇಲ್ಲ. ಅಧ್ಯಕ್ಷರ ಬದಲಾವಣೆಗಳಾಗಬೇಕು, ನಗರ ಮಂಡಲ ಗ್ರಾಮಾಂತರ ಮಂಡಲದ ಅಧ್ಯಕ್ಷ ಬದಲಾವಣೆ ಆಗುತ್ತೆ, ಆಗಬೇಕು, ಆಗುತ್ತೆ, ಆಗಬೇಕು ಅಂಥೇಳಿ ತೊಳ್ಕೊಂಡು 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 ಹೋಗಿ ಆಗಿ ಹೋಗಿದೆ. ಇರುವವರಿಗೆ ಆಸಕ್ತಿ ಇಲ್ಲ, ಹೊಸಬರಿಗೆ ಕೊಡಲು ಹರೀಶ್ರವರಿಗೆ ಆಸಕ್ತಿ ಇಲ್ಲವೋ ಏನೋ ಗೊತ್ತಿಲ್ಲ. ಕೆಂಗೇರಿ ಉಪನಗರದ ಗುರುರಾಜ ಸಭಾಭವನದಲ್ಲಿ ನಡೆದಂತಹ ಒಂದು ಸಭೆಯೊಳಗೆ ವೀರಾವೇಶದ ಭಾಷಣವನ್ನು ಮಾಡಿದಂತಹ ಬೆಂಗಳೂರು ಉತ್ತರ ಜಿಲ್ಲೆಯ ಅಧ್ಯಕ್ಷ ಹರೀಶ್ ಅವರು ಎಸ್.ಟಿ. ಸೋಮಶೇಖರ್ ವಿರುದ್ಧ ಪ್ಲೇ ಕಾರ್ಡನ್ನು ಪ್ರದರ್ಶನ ಮಾಡುವಂಥ ಶಕ್ತಿ ಇರುವಂತಹ ನಾಯಕ ಬೇಕು ಅಂಥೇಳಿ ಭಾಷಣವನ್ನು ಹೇಳಿದರು. ಆ ಭಾಷಣ ಕೇಳಿದಂಥವರೆಲ್ಲರೂ ರೋಮಾಂಚನಗೊಂಡುಬಿಟ್ಟು ಸಹಸ್ರಾರು ಪ್ಲೇ ಕಾರ್ಡ್ ರೆಡಿ ಮಾಡ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಆ ಪ್ಲೇ ಕಾರ್ಡ್ಗೆ ಮಳೆ ಹೊಡಿಬೇಕಾದಂಥವ್ರು ಸಂಘಟನೆಗೆ ಮಳೆ ಹೊಡೆದು ಬಿಟ್ರಾ ಅಂತ ಏನೂ ಆಗಲಿಲ್ಲ. ಅದಾದ ಮೇಲೆ ಬಂಡೇ ಮಠದ ಕಾರ್ಯಕ್ರಮವೊಂದರಲ್ಲಿ ಸಿಕ್ಕಾಗ ಸುದ್ದಿ ಮೃದಂಗಕ್ಕೆ ಒಂದು ಹೇಳಿಕೆಯನ್ನು ಕೊಟ್ಟರು. ಇನ್ನೊಂದು ವಾರ 15 ದಿನದೊಳಗಾಗಿ ಅಧ್ಯಕ್ಷರ ನೇಮಕವಾಗುತ್ತೆ, ಕ್ರಿಯಾಶೀಲ ಅಧ್ಯಕ್ಷರ ನೇಮಕವಾಗುತ್ತೆ, ಪ್ಲೇ ಕಾರ್ಡ್ ಪ್ರದರ್ಶಿಸುವ ಅಧ್ಯಕ್ಷರ ನೇಮಕವಾಗುತ್ತೆ, ಕಾದು ನೋಡಿ ಅಂತ ಹೇಳಿದ್ರು. ನಾವು ಸುದ್ದಿಯನ್ನು ಕೂಡ ಮಾಡಿದ್ವಿ, ಪ್ಲೇ ಕಾರ್ಡ ಕಾರ್ಡ್ ಪ್ಲೇನಾ ಅಂತ. ಏನೂ ಆಗಲಿಲ್ಲ. ಯಾಕೆ? ಭಾರತೀಯ ಜನತಾ ಪಕ್ಷಕ್ಕೆ ಏನಾಗಿದೆ?
I kids ಕೆಂಗೇರಿಯಿಂದ ಶುಭಾಶಯಗಳು. ಸುಗ್ಗಿಯ ಹಬ್ಬವಾದ ಸಂಕ್ರಾಂತಿ ಮಕ್ಕಳಿಗೆ ಸ್ನೇಹಿತರ ಜೊತೆ ಆಟವಾಡಲು, ಹೊಸ ಅನುಭವಗಳನ್ನು ಪಡೆಯಲು ಮತ್ತು ಹಬ್ಬದ ಸಂಭ್ರಮವನ್ನು ಆಸ್ವಾದಿಸಲು ಅದ್ಭುತ ಅವಕಾಶವಾಗಿದೆ. ಈ ಸಂತಸದ ಸಂದರ್ಭವನ್ನು ಮಕ್ಕಳೊಂದಿಗೆ ಹಂಚಿಕೊಳ್ಳಲು I kids preschool Kengeri ವತಿಯಿಂದ ಸಂಕ್ರಾಂತಿ ಹಬ್ಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ನಿಮ್ಮ ಪುಟ್ಟ ಮಕ್ಕಳು ಹಬ್ಬದ ವಾತಾವರಣದಲ್ಲಿ ಆಟಗಳು, ಚಟುವಟಿಕೆಗಳು ಮತ್ತು ಮೋಜು ಮಸ್ತಿಯಲ್ಲಿ ಭಾಗವಹಿಸಲು ನೀವು ಅವರನ್ನು ಕರೆತರುವಂತೆ ನಾವು ಪ್ರೀತಿಯಿಂದ ಆಹ್ವಾನಿಸುತ್ತೇವೆ. ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಆಗಮನವನ್ನು ನಾವು ಸಂತೋಷದಿಂದ ನಿರೀಕ್ಷಿಸುತ್ತಿದ್ದೇವೆ. ನೋಂದಣಿಗಾಗಿ ದಯವಿಟ್ಟು 9591535566 ಸಂಖ್ಯೆಗೆ ಕರೆ ಮಾಡಿ. ದಿನಾಂಕ ಜನವರಿ 18, 2026. ಸಮಯ ಬೆಳಿಗ್ಗೆ 10ರಿಂದ ಮಧ್ಯಾಹ್ನ 12ರವರೆಗೆ. ಸ್ಥಳ: I kids pre school, Kengeri 875, ಮೊದಲನೇ ಎ, ಮುಖ್ಯ ರಸ್ತೆ, ಕೆಂಗೇರಿ ಸ್ಯಾಟಲೈಟ್ ಟೌನ್, ಬೆಂಗಳೂರು.
ಯಾರೋ ಒಬ್ಬರನ್ನು ಅಧ್ಯಕ್ಷನಾಗಿ ನೇಮಕ ಮಾಡಿದಾಗ ಇನ್ನೊಬ್ಬರು ಸಹಜವಾಗಿ ಅಸಮಾಧಾನವಿರುತ್ತೆ. ಅಸಮಾಧಾನ ಸಮಾಧಾನಪಡಿಸುವ ಶಕ್ತಿ ಬಿಜೆಪಿಗೆ ಇರಬಹುದು, ಇಲ್ಲದೇ ಇರಬಹುದು. ಸಹಜ ಪ್ರಕ್ರಿಯೆಗಳನ್ನು ಇಷ್ಟು ದೂರ ತಳ್ತಾ ನಗರ ಮಂಡಲದ ಒಂದೇ ಗೊಂದಲವನ್ನು ಜಾತಿ ಲೆಕ್ಕಾಚಾರ, ಮತ್ತೊಂದು ಲೆಕ್ಕಾಚಾರ, ಬಂಟರ ಲೆಕ್ಕಾಚಾರ, ಜಾತಿಯ ಲೆಕ್ಕಾಚಾರ, ಅಘೋಷಿತ ಬಿಜೆಪಿ ಶಾಸಕರ ಲೆಕ್ಕಾಚಾರ, ಶಿಫಾರಸ್ಸು, ಹೀಗೆ ಹತ್ತು ಹಲವು ಕಾರಣಗಳಿಂದ ಭಾರತೀಯ ಜನತಾ ಪಕ್ಷದ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷರ ನೇಮಕವಾಗದೆ ಬಿಜೆಪಿ ಕ್ರಿಯಾಶೀಲವಾಗಿಯೇ ಇಲ್ಲ. ಈಗಾಗಲೇ ಕೆಟಗರಿ ಅಂದರೆ ಮೀಸಲಾತಿ ಘೋಷಣೆಯಾಗಿದೆ. ಒಂದು ಸಣ್ಣ ಸಭೆಯನ್ನಾದರೂ ನಡೆಸಿ ಯಾರು ಯಾರು ಕೇಳ್ತಾರೆ ಅನ್ನುವ ಪಟ್ಟಿಯನ್ನು ಮಾಡುವ ಗೋಜಿಗೂ ಹೋಗಿಲ್ಲ. ಸಂಕ್ರಾಂತಿ ಉತ್ಸವಗಳನ್ನು ಮಾಡುವ ಚಿಂತನೆಗಳಿಲ್ಲ. ಈ ರೀತಿ ಒಳಗಿರುವಂಥ ಭಾರತೀಯ ಜನತಾ ಪಕ್ಷ ಯಶವಂತಪುರ ಕ್ಷೇತ್ರದಲ್ಲಿ ಕೇವಲ ಮತದಾರರ ನಂಬಿಕೆಯ ಮೇಲೆಯೇ ಉಳಿದುಕೊಂಡಿದೆಯೇ ವಿನಃ ಬೇರೆ ಇನ್ನೇನೂ ಇಲ್ಲ. ಕೆಲವೊಂದಷ್ಟು ಜಾತಿಯವರು, ಕೆಲವೊಂದಷ್ಟು ವರ್ಗದವರು, ಕೆಲವೊಂದಷ್ಟು ಮತದಾರರು ಯಾರೇ ನಿಲ್ಲಿ ಏನೇ ಮಾಡಲಿ ಬಿಜೆಪಿಗೆ ಸ್ಟಿಕಾನ್ ಆಗಿರ್ತಾರೆ, ಅಷ್ಟೇ ಸಾಕು ಅಂತ ಇವರು ಕಾಯ್ಕೊಂಡು ರಿಲ್ಯಾಕ್ಸ್ ಅಥವಾ ಜೋಂಪಿನ ನಿದ್ದೆಯಲ್ಲಿದ್ದಾರ ಗೊತ್ತಿಲ್ಲ. ಉಚ್ಚಾಟನೆ ಆಗಿರ್ತಕ್ಕಂಥ ಶಾಸಕರು ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ನೊಂದಿಗೆ ಸಖ್ಯವನ್ನು ಬೆಳೆಸಿ ಈಗಾಗಲೇ ನಿರಂತರ ಸಭೆಗಳನ್ನು ನಡೆಸಿ ಅವರಿಗೆ ಬೇಕಾದ ರೀತಿಯೊಳಗೆ ಮೀಸಲಾತಿಯನ್ನು ಮಾಡಿ ಯಾರಿಗೆ ಟಿಕೆಟ್ ಯಾರಿಗೆ ಟಿಕೆಟ್ ಇಲ್ಲ, ಯಾರಿಗೆ ಕೊಟ್ಟು ಹೇಗೆ ಗೆಲ್ಲಿಸಿಕೊಳ್ಳಬೇಕು ಎನ್ನುವ ಎಲ್ಲ ತರಹದ ಚಟುವಟಿಕೆಗಳನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ. ಬಿಜೆಪಿ ಮಾತ್ರ ಆನಂದವಾಗಿ ಕುಳಿತಿದೆ.
ಇದಕ್ಕೆ ಈ ಶಬ್ದಗಳನ್ನು ಬಳಸಿದ್ರೆ ಬೇಜಾರು ಮಾಡ್ಕೊಂಡ್ಬಿಡ್ತಾರೆ, ಬಿಜೆಪಿ ಬಗ್ಗೆ ಮಾತನಾಡ್ತಿರಲ್ಲ ನೀವು ಅಂತ. ಒಂದು ರಾಜಕೀಯ ಪಕ್ಷ ಚುನಾವಣೆ ಘೋಷಣೆಯಾಗಿ ಮೀಸಲಾತಿ ಬಂದರೂ ಕೂಡ ಇನ್ನೂ ಕ್ರಿಯಾಶೀಲವಾಗಿಲ್ಲ ಅಂತಂದರೆ ನೀವು ಪ್ಲೇ ಕಾರ್ಡ್ ಪ್ರದರ್ಶನಕ್ಕೆ ಅರ್ಹರಲ್ಲ, ಕಾರ್ಡ್ ಪ್ಲೇ ಮಾಡೋದಕ್ಕೆ ಅರ್ಹರು ಅನ್ನುವಂಥದ್ದು ಸತ್ಯ. ಈಗಲಾದರೂ ವಾರ 10 ದಿವಸಗಳ ಒಳಗಾಗಿ ಯಾರನ್ನಾದರೂ ಅಧ್ಯಕ್ಷರನ್ನಾಗಿ ಮಾಡಿ ಜಿಬಿಎಗೆ ಸಂಬಂಧಪಟ್ಟಂತೆ ಒಂದು ಸಭೆಯನ್ನಾದರೂ ನಡೆಸುತ್ತಾರಾ ಕಾದು ನೋಡಬೇಕು ಅಂತ ಹೇಳ್ತಾ, ಜಿಬಿಎ ಕ್ರಿಯಾಶೀಲವಾದರೂ ಬಿಜೆಪಿ ಕ್ರಿಯಾಶೀಲವಾಗಲಿಲ್ಲ, ಬರೀ ಹೇಳಿಕೆಗೆ ಸೀಮಿತ. ಜಂಪ್ ರಿಲ್ಯಾಕ್ಸ್. ಮತ್ತೆ ವಿಶೇಷ ಸುದ್ದಿ, ವಿಶೇಷ ಮಾಹಿತಿ ಹೊತ್ತು ಬರ್ತಾರೆ. ನಮಸ್ಕಾರ.